ಆಂಧ್ರದ kurnool ನಲ್ಲಿ ಬಸ್ ದುರಂತ ಹಿನ್ನೆಲೆ ಇತ್ತ ತೆಲಂಗಾಣದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸುರಕ್ಷತಾ ಮಾನದಂಡಗಳನ್ನು ಪಾಲಿಸದವರ ವಿರುದ್ಧ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಖಾಸಗಿ ಬಸ್ಗಳ ವಿರುದ್ಧ ಭರ್ಜರಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಸಾರಿಗೆ ಇಲಾಖೆಯಿಂದ ಖಾಸಗಿ ಬಸ್ಗಳ ಪರಿಶೀಲನೆ ಆಗಿದೆ. 14 ಪ್ರಕರಣಗಳನ್ನು ದಾಖಲಿಸಿ 46,000 ರೂಪಾಯಿ ದಂಡವನ್ನು ಈಗ ತೆಲಂಗಾಣ ಸರ್ಕಾರ ತೆಗೆದುಕೊಂಡಿದೆ. ಹಾಗಾದರೆ ಅನಾಹುತವನ್ನು ತಡೆಗಟ್ಟಲಿಕ್ಕೆ ಏನೆಲ್ಲ ಕ್ರಮಗಳನ್ನು ಈಗ ಆ ರಾಜ್ಯ ತೆಗೆದುಕೊಂಡಿದೆ? ಯಾಕಂದರೆ ಇದನ್ನು ಮೊದಲೇ ಮಾಡಿದರೆ ಬಹುಶಃ ಪ್ರಾಣಗಳು ಉಳಿತಾ ಇದ್ವು. ಹೈದರಾಬಾದ್ನಿಂದ ಅಂತಾರಾಜ್ಯಗಳಿಗೆ 500 ಖಾಸಗಿ ಬಸ್ಗಳ ಸಂಚಾರ ಆಗುತ್ತೆ. ಇವುಗಳ ಫಿಟ್ನೆಸ್ಸು, ಸುರಕ್ಷತಾ ಮಾನದಂಡಗಳ ಕುರಿತು ಪರಿಶೀಲನೆ ಮಾಡಿದ್ದಾರೆ. ರೂಲ್ಸ್ ಬ್ರೇಕ್ ಮಾಡಿದ್ರೆ ಲೈಸೆನ್ಸ್ ರದ್ದಾಗುತ್ತೆ, ಭಾರಿ ದಂಡ ಹಾಕುವಂಥ ಎಚ್ಚರಿಕೆಯನ್ನು ಸಾರಿಗೆ ಇಲಾಖೆಯವರು ಕೊಟ್ಟಿದ್ದಾರೆ. ತೆಲಂಗಾಣದ ಎಲ್ಲ ಖಾಸಗಿ ಬಸ್ ಸಂಸ್ಥೆಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಬಸ್ಗಳಲ್ಲಿ ಅಗ್ನಿ ಸುರಕ್ಷತೆ, ತುರ್ತು ನಿರ್ಗಮನ ವ್ಯವಸ್ಥೆ ಇರುವಂತೆ ಸೂಚನೆ ಕೊಡಲಾಗಿದೆ. ತೆಲಂಗಾಣ ಸಾರಿಗೆ ಸಚಿವ ಪೊನ್ನಂ ಪ್ರಭಾಕರ್ ಅವರು ಈ ಎಚ್ಚರಿಕೆಯನ್ನು ಎಲ್ಲ ಈ ಪ್ರೈವೇಟು ಏನು ಓನರ್ಗಳಿರ್ತಾರೆ, ಬಸ್ಗಳ ಓನರ್ಗಳು, ಅವ್ರಿಗೆ ಕೊಟ್ಟಿದ್ದಾರೆ.
ఉద్యమాలు జరుగుతాయి. అటువంటి కామెంట్స్ అనేటువంటి సందర్భం సముచితమైనటువంటి విధానం.